6 ತಿಂಗಳ ವೇತನ ನೀಡದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, 6 ತಿಂಗಳ ವೇತನ ನೀಡದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ನಮಸ್ಕಾರ ವೀಕ್ಷಕರೇ, ಆಪ್ಕಿ ಆವಾಜ್ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ. ಕಲಬುರಗಿಯ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಎದುರುಗಡೆ ದಿನಗೂಲಿ ಕನಿಷ್ಠ ವೇತನ ನೌಕರರ ಸಂಘ ಹಾಗೂ ವಿವಿಧ ದಲಿತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ದಶರಥ್ ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ದಿನಗೂಲಿ ಕನಿಷ್ಠ ವೇತನ ನೌಕರರಾಗಿ ಸುಮಾರು 15 ವರ್ಷಕ್ಕಿಂತ ಮೇಲ್ಪಟ್ಟು ವಸತಿ ನಿಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ಸುಮಾರು 6 ತಿಂಗಳಿನಿಂದ ವೇತನ ನೀಡದೇ ಇರುವುದರಿಂದ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಹಾಗೂ ದಿನಗೂಲಿ ನೌಕರರನ್ನು ಕ್ಷೇಮಾಭಿವೃದ್ಧಿ ನೌಕರರೆಂದು ಆದೇಶ ಮಾಡುವಂತೆ, ಸರ್ಕಾರಿ ನೌಕರರಿಗೆ ಕೊಡುವಂತಹ ಎಲ್ಲಾ ಸೌಕರ್ಯವನ್ನು ನೀಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಹೇಶ್, ಮಲ್ಲಿಕಾರ್ಜುನ್, ಬಾಬು, ಶಶಿಕಾಂತ್, ಅಣ್ಣಯ್ಯ, ಸುಜಾತ, ರಾಜಶ್ರೀ, ಶೋಭಾ, ಭೀಮಣ್ಣ ಮತ್ತು ದಿನಗೂಲಿ ಕನಿಷ್ಠ ವೇತನ ನೌಕರರ ಸಂಘ ಹಾಗೂ ವಿವಿಧ ದಲಿತ ಸಂಘಟನೆಗಳು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು.
ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ವಸತಿ ನಿಲಯಗಳಲ್ಲಿ ಅಡಿಗೆಯವರು ಮತ್ತು ಅಡಿಗೆ ಸಹಾಯಕರು, ಕಾವಲುಗಾರರೆಂದು ಕೆಲಸ ಮಾಡ್ತಕ್ಕಂಥ ನಮ್ಮ ದಿನಗೂಲಿ ನೌಕರರ ಸುಮಾರು 6 ವರ್ಷದಿಂದ 6 ತಿಂಗಳಿಂದ ವೇತನ ನೀಡದೆ ಇವತ್ತಿನ ದಿನ ಈ ಕಾರ್ಮಿಕರಿಗೆ ಒಂದು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದು ಕೂಡ ಆಗ್ತಾ ಇಲ್ಲ. ಈಗಾಗಲೇ ವೇತನ ಸಲುವಾಗಿ ಸುಮಾರು 6 ತಿಂಗಳಿಂದ ಕಚೇರಿಗೆ ಅಲೆದಾಡಿ ಹಿಡಿದು ಬೇಜಾರಾಗಿರುವುದರಿಂದ ಇವತ್ತು ಒಂದು ಸತ್ಯಾಗ್ರಹ ಮಾಡುವುದರ ಮುಖಾಂತರ ಸರ್ಕಾರಕ್ಕೂ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವರು ಸುಮಾರು 15ರಿಂದ 20 ವರ್ಷದಿಂದ ದಿನಗೂಲಿ ನೌಕರೆಂದು ಕೆಲಸ ಮಾಡುತ್ತಾ ಬಂದಿರುವುದರಿಂದ ಮತ್ತು ಈ 15 ವರ್ಷದಿಂದ ಇವರಿಗೆ ಒಂದು ತಮ್ಮ ಇಲಾಖೆ ವತಿಯಿಂದ ವೇತನವನ್ನು ನೀಡುತ್ತಿರುವುದರಿಂದ ಇವರು ದಿನಗೂಲಿ ಕನಿಷ್ಠ ವೇತನ ಎಂದು ಗುರುತಿಸಿರುವುದರಿಂದ ಇವತ್ತು ಇವರ ಎಲ್ಲ ಸುಮಾರು 68 ಲೇಬರ್ಗಳನ್ನು ಇವತ್ತು ತಮ್ಮ ಕಾರ್ಯಾಲಯದಿಂದ ಪಗಾರ ನೀಡಿದ್ದೀರಿ. ಅದರಂತೆ ಇವತ್ತಿನ ಮುಂದುವರೆದು ಕೂಡ ಇವತ್ತು ಕಾರ್ಮಿಕ ಇಲಾಖೆಯ ವತಿಯಿಂದ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನೀಡಬೇಕೆಂದು ಆದೇಶಿಸಿದ್ದರೂ ಕೂಡ ಅವರ ಒಂದು ಕಾರ್ಮಿಕರ ಒಂದು ಆದೇಶದ ಇದ್ದರೂ ಕೂಡ ಇವತ್ತು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಇವರೆಲ್ಲ ಬೇಡಿಕೆಗಳನ್ನು ಈಡೇರಿಸದೆ, ಇವರಿಗೆ ವೇತನ ನೀಡದೆ ಸತಾಯಿಸ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಇವತ್ತು ಧರಣಿ ಮಾಡುವುದು ಇಷ್ಟೇ, ಇವರ ಸುಮಾರು 15 ವರ್ಷದಿಂದ ಇವತ್ತು ಏನು ದಿನಗೂಲಿ ನೌಕರರೆಂದು ಗುರುತಿಸಿಕೊಂಡಿದ್ದಾರೆ, ಅವರಿಗೆ ಕ್ಷೇಮಾಭಿವೃದ್ಧಿ ಒಂದು ಎಂದು ನೇಮಕ ಮಾಡಿ ಸರ್ಕಾರ ಆದೇಶ ನೀಡಬೇಕು ಮತ್ತು ಇವರ ವೇತನವನ್ನು ಸರಿಯಾದ ಸಮಯಕ್ಕೆ ತಿಂಗಳ ತಿಂಗಳ ವೇತನ ನೀಡಬೇಕು. ಇವರ ವೇತನ ನೀಡುವುದರೊಂದಿಗೆ ಮತ್ತು ಈಗಾಗಲೇ ಇವರು ಏನು ಸರ್ಕಾರ ನೌಕರರಿಗೆ ಏನು ಎಲ್ಲ ಸೌಲಭ್ಯ ಕೊಡಿದೆ ಅಲ್ಲ, ಎಲ್ಲ ಸೌಲಭ್ಯ ಕೂಡ ಈ ನೌಕರರಿಗೂ ಕೊಡಬೇಕಂತಕ್ಕಂಥ ಒತ್ತಾಯದ ಮೇರೆಗೆ ಇವತ್ತು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳ ಕಚೇರಿ ಎದುರಿಗೆ ಧರಣಿ ಮಾಡುವುದರ ಮುಖಾಂತರ ಏನು ಹೋರಾಟ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ನಾಳೆ ಬರ್ತಕ್ಕಂಥ ಇದೇ 24ರಂದು ಮಾನ್ಯ ಮುಖ್ಯಮಂತ್ರಿ ಕಲಬುರಗಿ ನಗರಕ್ಕೆ ಆಗಮಿಸುತ್ತಿರುವುದರಿಂದ ಅವರಿಗೆ ಈ ಬೇಡಿಕೆ ಈಡೇರದೆ ಹೋದರೆ ಅವರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಮತ್ತು ಮತ್ತೆ ನಾವು ಇದೇ 24ರಂದು ಒಂದು ಕ್ರಮ ಕೈಗೊಳ್ಳದೆ ಹೋದರೆ ಇವತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳ ಒಂದು ಸಮಾಜ ಕಲ್ಯಾಣ ಸಚಿವರ ಮನೆಯ ಮುಂದೆ ಧರಣಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದ. ಆದರೆ ಯಾವುದೇ ಹೋರಾಟಕ್ಕೆ ಅನುವು ಮಾಡಿಕೊಡಬೇಡಿ. ದಯವಿಟ್ಟು ಈ ಕಾರ್ಮಿಕರನ್ನು ಗುರುತಿಸಿ ಇವರ ಬೇಡಿಕೆಯನ್ನು ಪರಿಶೀಲನೆ ಮಾಡಿ ಇವರೆಲ್ಲ ಬೇಡಿಕೆಗಳು ಎಲ್ಲ ಬೇಡಿಕೆಗಳು ಕೂಡ ಒಂದು ಸಂವಿಧಾನದ ಅಡಿಯಲ್ಲಿರುವುದರಿಂದ, ಎಲ್ಲ ಬೇಡಿಕೆಗಳು ಸಂವಿಧಾನ ಅಡಿಯಲ್ಲಿರುವುದರಿಂದ ಇವೆಲ್ಲ ಬೇಡಿಕೆಯನ್ನು ಈಡೇರಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ಮುಂದಿನ ಹೋರಾಟಕ್ಕೆ ನಾವು ತಯಾರಿ ಆಗಬೇಕಾಗ್ತದೆ. ಆದ್ದರಿಂದ ಯಾವುದೇ ಹೋರಾಟಕ್ಕೆ ಅನುವು ಮಾಡಿಕೊಡ್ಬಾರ್ದು. ಸರ್ಕಾರ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇವರೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಈಡೇರಿಸಿದರೆ ಮುಂದಿನ ಹೋರಾಟ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಅಂತ ಕೂಡ ಅಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರಿಗೂ ಮತ್ತು ಮುಖ್ಯಮಂತ್ರಿಗೂ ಕೂಡ ಎಚ್ಚರಿಕೆ ಕೊಡುವುದರೊಂದಿಗೆ ಈ ಮನವಿ ಪತ್ರ ಕೊಡ್ತಾ ಇದ್ದೀವಿ. ದಶರಥ್ ಕಲ್ಗುಟ್ಟೆ ಅಂತ.
नहीं दे रहे, 20 ना 20 साल से कर रहे। हम कितना आके ऑफिस को मिले तो हमारे कान में नहीं डाले रहे, सुन रहे नहीं। कल करते आज करते बोल रहे, हमारे को घर को भेज रहे। हम आगे का क्या करते सर, तुम करना देखो। हमारा सब महीने से वह पगार नहीं है हमारा। हमारा तकलीफ है, हमारे बच्चों का कैसा, हमारा कैसा, पढ़वा है लिखवा है, घर का किराया है, क्या करते हैं देखो सर, क्या तुम्हारा तरफ बचा देखो अब।
6 ತಿಂಗಳ ವೇತನ ನೀಡದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, 6 ತಿಂಗಳ ವೇತನ ನೀಡದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ದಿನಗೂಲಿ ನೌಕರನ್ನು ಕಡೆಗಣಿಸುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ, ದಿನಗೂಲಿಗಳನ್ನು ಕಡೆಗಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.